ನಮಸ್ಕಾರ ಎಲ್ಲರಿಗೂ. ನಾನು Prema Naduvinamani. ಇವತ್ತಿನ ದಿವಸ ನಾವು ಎಲ್ಲ ಒಂದು ಸೋಷಲ್ ಮೀಡಿಯಾಗಳಲ್ಲಿ ಒಂದು ಧ್ವನಿ ಕೇಳ್ತಾ ಇದೆ, ಕೇಳಿ ಬರ್ತಾ ಇದೆ. ನಮ್ಮ ಕನ್ನಡದ ಭಾಷೆಯ ಒಂದು ಲೇಖಕಿಯಾಗಿರುವಂತಹ ಬಾನು ಮುಷ್ತಾಕ್ ಅವರಿಗೆ ಒಂದು ಅಂತಾರಾಷ್ಟ್ರೀಯ ಬೂಕರ್ ಪುರಸ್ಕಾರ ಸಿಕ್ಕಿದೆ. ಈ ಪುರಸ್ಕಾರವನ್ನು ಪಡೆದ ನಾವೆಲ್ಲ, ಅಂದರೆ ನಮ್ಮ ಕನ್ನಡ ಭಾಷೆಯ ಜನರಿಗೆ ಇವತ್ತು ನಾವು ಅತ್ಯಂತ ಸಂತೋಷದಿಂದ, ಹರ್ಷದಿಂದ ಕುಣಿಯ ಹೊತ್ತು ಅಂತ ಹೇಳ್ಬೋದು. ಈ ಒಂದು ಪ್ರಶಸ್ತಿಯನ್ನು ಪಡೆದು ನಮ್ಮ ಒಂದು ಕನ್ನಡಿಗರ ಹೆಮ್ಮೆಯನ್ನು ಇನ್ನಷ್ಟು ಅವರು ಮೇಲೆ ಎತ್ತಿದ್ದಾರೆ ಅಂದರೆ ತಪ್ಪಾಗಲಾರದು. ಕನ್ನಡ ಭಾಷೆಯ ಒಂದು ಜನರಿಗೆ, ಕನ್ನಡದ ಕರ್ನಾಟಕದ ಲೇಖಕರಿಗೆ ಮತ್ತು ಕವಿಗಳಿಗೆ ಅವರು ಇನ್ನಷ್ಟು ಒಂದು ಹೆಚ್ಚಿನ ಗರಿಯನ್ನು ತಂದುಕೊಟ್ಟಿದ್ದಾರೆ. ಅವರ ಬರೆದಂತಹ ಹಸೀನಾ ಮತ್ತು ಇತರ ಕಥೆಗಳು ಅನ್ನುವಂಥ ಕಥಾ ಸಂಗ್ರಹದಿಂದ ಆರಿಸಿಕೊಂಡಂಥ 12 ಒಂದು ಕಥೆಗಳು, ಆ ಕಥೆಗಳನ್ನು ಅವರು ಆರಿಸಿಕೊಂಡು ಎದೆಯ ಹಣತೆ ಅನ್ನುವಂಥ ಒಂದು ಮತ್ತೊಂದು ಸಂಕಲನವನ್ನು ಮಾಡಿದ್ದಾರೆ. ಆ ಸಂಕಲನವನ್ನು ಶ್ರೀಮತಿ ಒಂದು ದೀಪಾ ಬಸ್ತಿ ಅವರು ಒಂದು ಇಂಗ್ಲೀಷ್ ಭಾಷೆಗೆ ಅನುವಾದವನ್ನು ಮಾಡಿದ್ದಾರೆ. ಈ ಅನುವಾದಿತ ಕೃತಿ ಹಾರ್ಟ್ ಲ್ಯಾಂಪ್, ಇದಕ್ಕೆ ಈಗ ಒಂದು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಪುರಸ್ಕಾರ ದೊರಕಿದೆ. ಈ ಒಂದು ಶುಭ ಸಂದರ್ಭದಲ್ಲಿ ನಾನು ಅವರಿಗೆ ತುಂಬ ಹೃದಯದಿಂದ ಅಭಿನಂದನೆಗಳನ್ನು ಮತ್ತು ಅವರಿಗೆ ಇನ್ನಷ್ಟು ಇದೇ ರೀತಿಯ ಕೃತಿಗಳ ರಚನೆ ಮಾಡುವಲ್ಲಿ ಅವರಿಗೆ ಪುರಸ್ಕಾರ ಮತ್ತು ಅವರ ಒಂದು ಪ್ರೋತ್ಸಾಹನೆ ಸಿಗಲಿ ಅಂತ ಆಶೆಯನ್ನು ಪಡ್ತೀನಿ. ಅದೇ ರೀತಿ ಕನ್ನಡ ಭಾಷೆಗೆ ಇನ್ನಷ್ಟು ಮಹತ್ವವನ್ನು ತಂದುಕೊಟ್ಟಂಥ ಅಥವಾ ಜಗತ್ತಿನಲ್ಲಿಯೇ ಹೆಸರು ಮಾಡುವಂಥ ಕಾರ್ಯವನ್ನು ಮಾಡುವಲ್ಲಿ ಯಶಸ್ವಿಯಾಗಿರುವಂತಹ ದೀಪಾ ಬಸ್ತಿ ಅವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ.